Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರು ಇವತ್ತು ಅಕ್ಷರಶಃ ಬೆಚ್ಚಿ ಬಿದ್ದಿತ್ತು. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಕ್ರೈಮ್ ಆಗುವಂಥದ್ದು ಸಹಜನೇ, ಮರ್ಡರ್ಗಳಂತೂ ಲೆಕ್ಕ ಇಲ್ಲ. ಯಾವ್ಯಾವ ಸಣ್ಣ ಪುಟ್ಟ ಕಾರಣಕ್ಕೆ, ಯಾವ್ಯಾವ ಕೌಟುಂಬಿಕ ಕಾರಣಕ್ಕೆ, ಯಾರನ್ ಯಾರೋ ಮೇಲುಗೈ ಸಾಧಿಸ್ಬೇಕು ಅನ್ನೋ ಸಣ್ಣ ಹಠಕ್ಕೆ ಮರ್ಡರ್ಗಳು ಆಗ್ತಾನೆ ಇದೆ. ಆದ್ರೆ ಇತ್ತೀಚಿನ ಒಂದು ಡಾಟಾ ಗಮನಿಸಿದ್ರೆ ಬೆಂಗಳೂರಿನಲ್ಲಿ ಈ ಮರ್ಡರ್ಗಳನ್ನ ಮಾಡಿದವರು ಮತ್ತು ಕೊಲೆಯಾದಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಿನವರು, ಹೊರದ ಹೊರ ದೇಶದಿಂದ, ಹೊರ ರಾಜ್ಯದಿಂದ, ಈ ರೀತಿ ಬೇರೆ ಬೇರೆ ಕೆಲಸಗಳಿಗೆ ಬಂದಂತವರು ಇಲ್ಲಿ ಸಾಯ್ತಾ ಇದ್ದಾರೆ. ಆದ್ರೆ ಇಡೀ ಸಿಲಿಕಾನ್ ಸಿಟಿ ಈಗ ಕ್ರೈಮ್ ಸಿಟಿ ಎನ್ನುವಂತ ಕರಾಳ ಪಟ್ಟಿಗೆ ತುತ್ತಾಗ್ತಾ ಇದೆ. ಯಾಕೆ ಈ ವಿಚಾರ ಹೇಳಿದೆ ಅಂತ ಹೇಳಿದ್ರೆ, ನಿನ್ನೆ ನಡೆದಂತಹ ಒಂದು ಘಟನೆ ಬೆಂಗಳೂರಿನ ಹುಳಿಮಾವು ಬಳಿ ನಡೆದಂತಿರುವಂತಹ ಅತ್ಯಂತ ಭೀಕರವಾದ ಘಟನೆ. ಇಲ್ಲಿ ಗಂಡ ಹೆಂಡತಿಯನ್ನ ಅಮಾನುಷವಾಗಿ ಕೊಂದ್ಬಿಟ್ಟಿದ್ದಾನೆ. ಸಣ್ಣ ಕೌಟುಂಬಿಕ ಕಾರಣಕ್ಕೆ ಆಕೆಯನ್ನ ಕೊಂದು ನಂತರ ಸೂಟ್ ಕೇಸ್ನಲ್ಲಿ ಇಡೀ ಡೆಡ್ ಬಾಡಿಯನ್ನ ಕತ್ತರಿಸಿ ಇಟ್ಟಿದ್ದ. ಸುಮಾರು ಹದಿನಾರು ಗಂಟೆಗಳ ನಂತರ ನೆರೆಯವರಿಗೆ ವಿಚಾರ ಗೊತ್ತಾಗಿದೆ. ಆದ್ರೆ ಅಷ್ಟರಲ್ಲಿ ಆತ ಅಲ್ಲಿಂದ ಪರಾರಿಯಾಗಿದ್ದ. ನಂತರ ಸೂಟ್ ಕೇಸನ್ನ ತೆಗೆದು ನೋಡಿದಾಗ ತನ್ನ ಹೆಂಡತಿಯನ್ನ ಕೊಂದಿರುವಂತದ್ದು ಪತ್ತೆಯಾಗಿದೆ. ಇದೆಲ್ಲ ನಡೆದಿರುವಂತದ್ದು ಬೆಂಗಳೂರಿನ ಹುಳಿಮಾವು ಬಳಿ. ಹಾಗಾದ್ರೆ ಏನಿದು ಸ್ಟೋರಿ, ಯಾಕಾಯ್ತು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಇವತ್ತು ನಾವು ಹೇಳ್ತಿರುವಂತಹ ಸ್ಟೋರಿ ಮಹಾರಾಷ್ಟ್ರ ಮೂಲದ ದಂಪತಿಗಳು ರಾಕೇಶ್ ಮತ್ತು ಗೌರಿ. ಇವರು ಬೆಂಗಳೂರಿಗೆ ಸುಮಾರು ಮೂರು ವರ್ಷಗಳ ಹಿಂದೆ ಬಂದು ನೆಲೆಸಿರುವಂತವರು. ರಾಕೇಶ್ಗೆ ವರ್ಕ್ ಫ್ರಮ್ ಹೋಮ್ ಇತ್ತು, ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಕೈ ತುಂಬ ಸಂಬಳ ಇತ್ತು. ಹಾಗೆ ಗೌರಿ ಎಂ ಟೆಕ್ ಪದವೀಧರೆ. ಆದ್ರೆ ಕೆಲಸ ಇರ್ಲಿಲ್ಲ, ಕೆಲಸಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ಲು, ಕೆಲಸ ಹುಡುಕ್ಬೇಕು ಅಂತ ಇದ್ಲು. ಯಾವಾಗ ಕೊರೋನಾ ಬಂತೋ ಆ ಸಂದರ್ಭದಿಂದ ರಾಕೇಶ್ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಆದ್ರೆ ಗಂಡ ಹೆಂಡತಿರ ಮಧ್ಯೆ ಅಷ್ಟೊಂದು ಅನ್ಯೋನ್ಯತೆ ಇರ್ಲಿಲ್ಲ ಅನ್ನುವಂಥದ್ದು ಒಂದು ಮೂಲಗಳ ಮಾಹಿತಿ. ಇಬ್ರು ಕೂಡ ಸಣ್ಣ ಪುಟ್ಟ ವಿಚಾರಕ್ಕೆ ಕಿತ್ತಾಟ ಮಾಡ್ತಾ ಇದ್ರು. ಈ ವರ್ಕ್ ಫ್ರಮ್ ಅನ್ನುವಂತಹ ಕಾನ್ಸೆಪ್ಟ್ ಬಂದಾಗಿನಿಂದ ಯಾರು ಗಂಡ ಹೆಂಡತಿ ಇಬ್ರು ಕೂಡ ಮನೆಯಲ್ಲಿ ಯಾವಾಗ್ಲೂ ಸದಾ ಕಾಲ ಇರ್ತಾರೋ ಅವರ ಮಧ್ಯೆ ಒಂದು ಸಣ್ಣ ಬಿರುಕಂತೂ ಖಂಡಿತ ಇರುತ್ತೆ. ಅದೇ ರೀತಿ ಆ ಸೈಕಾಲಜಿ ಪ್ರಕಾರ, ಅಂದ್ರೆ ಎಲ್ಲರೂ ಹಾಗೆ ಮಾಡ್ತಾರೆ ಅಂತಲ್ಲ, ಸಾಕಷ್ಟು ಜನರಿಗೆ ಸಮಸ್ಯೆ ಆಗಿರುತ್ತೆ. ಯಾವ್ದೋ ಒಂದು ವಿಚಾರಕ್ಕೆ ದೂರುವಂಥದ್ದು, ಯಾವ್ದೋ ಒಂದು ವಿಚಾರಕ್ಕೆ ಕಂಪ್ಲೇಂಟ್ ಅನ್ನ ಮಾಡುವಂಥದ್ದು, ಯಾವ್ದೋ ಒಂದು ವಿಚಾರಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೂ ಕಿತ್ತಾಡುವಂಥದ್ದು. ಬಹುಶಃ ಅದೇ ವಿಚಾರ ಇಲ್ಲಿ ಇವರಿಬ್ಬರ ಮಧ್ಯೆ ನಡೆದಿದೆ. ಸೊ ಅವತ್ತು ಏನಾಗಿದೆ, ಈ ಎಂ ಟೆಕ್ ಪದವೀಧರೆ ಗೌರಿ ಡೆಸ್ಪರೇಟ್ ಆಗಿದ್ರು, ಅವ್ರಿಗೆ ಕೆಲಸ ಇರ್ಲಿಲ್ಲ. ನನ್ಗೆ ಹೇಗಾದ್ರೂ ಕೆಲ್ಸಕ್ಕೆ ಹೋಗ್ಲೇಬೇಕು ಅನ್ನೋ ಕಾರಣಕ್ಕೆ ಬಹುಶಃ ರಾಕೇಶ್ಗೆ ಇದು ಅಷ್ಟು ಇಷ್ಟ ಆಗಿರ್ಲಿಲ್ಲ ಕಾಣುತ್ತೆ, ಕೆಲ್ಸಕ್ಕೆ ಹೆಂಡತಿ ಹೋಗ್ಬಾರ್ದು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದ. ಆದ್ರೆ ಕಳೆದ ಎರಡು ದಿನಗಳಿಂದ ಗೌರಿ ಕೆಲ್ಸಕ್ಕಾಗಿ ಪ್ರಯತ್ನವನ್ನ ಮಾಡ್ತಾನೆ ಇದ್ಲು. ಈ ಸಂದರ್ಭದಲ್ಲಿ ನಿನ್ನೆ ಈ ವಿಚಾರಕ್ಕೆ ಜಗಳ ಶುರುವಾಗಿದೆ. ಸ್ನೇಹಿತರೆ, ಜಗಳ ಶುರುವಾದಂತ ಸಂದರ್ಭದಲ್ಲಿ ಮಾಮೂಲಿ ಕಿರಿಕಿರಿಗಿಂತ ಸ್ವಲ್ಪ ಜಾಸ್ತಿಯೇ ಮಾತುಕತೆ ನಡೆದಿದೆ. ಈ ಸಂದರ್ಭದಲ್ಲಿ ಗೌರಿ ಒಂದು ಚಾಕುವನ್ನ ಬೀಸಿ ಎಸ್ತಿದ್ದಾಳೆ. ಸಹಜವಾಗಿ ಮನೇಲಿ ಗಲಾಟೆ ನಡೆಯುವಾಗ ಒಂದು ಹೆಂಡತಿಯರು ಕೈಗೆ ಸಿಕ್ಕಿದಂತ ವಸ್ತುಗಳನ್ನ ಗಂಡನ ಕಡೆ ತೂರ್ತಾರಲ್ಲ, ಅದೇ ರೀತಿ ಆ ಚಾಕು ಸ್ವಲ್ಪ ಏಟು ಬಿದ್ದಿದೆ, ಅಂದ್ರೆ ಸಣ್ಣದಾಗಿ ಒಂದು ತರ್ಚು ಗಾಯ ಆಗಿದೆ. ಆದ್ರೆ ಮೊದಲೇ ಸಿಟ್ಟಿನಲ್ಲಿದ್ದಂಥ ರಾಕೇಶ್ಗೆ ಆ ಸಂದರ್ಭ ಒಂದು ಸಾಕಾಗಿದೆ. ಅನುಮಾನತಾಗಿ ಸೀದಾ ಎದ್ದು ಬಂದವನೇ ಗೌರಿಯ ಹೊಟ್ಟೆಗೆ ಚಾಕುವಿನಿಂದ ಚುಚ್ಚಿದಾನೆ. ತೀವ್ರವಾಗಿ ಗಾಯಗೊಂಡಂತ ಆಕೆ ಸ್ಥಳದಲ್ಲೇ ಆ ಕ್ಷಣನೇ ಸಾವನ್ನಪ್ಪಿದ್ದಾಳೆ. ಇಲ್ಲಿ ಈ ಹಿಂದೆ ಕೌಟುಂಬಿಕ ಗಲಾಟೆ ಇತ್ತು, ಇಬ್ಬರು ಕೂಡ ಅನ್ಯೋನ್ಯತೆ ಇರ್ಲಿಲ್ಲ, ಎಲ್ಲ ಸರಿ. ಆದ್ರೆ ಈ ಒಂದು ಕೆಲಸ ಹುಡುಕುವ ವಿಚಾರದಲ್ಲಿ ಇಬ್ಬರ ಮಧ್ಯೆ ಕಿತ್ತಾಟ ಶುರುವಾಗಿದೆ. ಸೊ ನಂತರ ಸಹಜವಾಗಿ ಗಾಬರಿ ಆಗಿದ್ದಾನೆ. ಬಾಡಿಯನ್ನ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ತಕ್ಷಣ ಅವನು ಈ ಹಿಂದಿನ ಫ್ಲಾಶ್ ಬ್ಯಾಕ್ ಗಳಂತೆ ಇಡೀ ಬಾಡಿಯನ್ನ ಪೀಸ್ ಪೀಸ್ ಮಾಡಿದ್ದಾನೆ. ಅಂದ್ರೆ ಕಾಲನ್ನ, ಕೈಯನ್ನೆಲ್ಲ, ಆ ಗಂಟನ್ನ, ಜಾಯಿಂಟ್ ಅನ್ನ ಪೀಸ್ ಪೀಸ್ ಮಾಡಿದ್ದಾನೆ. ನಂತರ ಒಂದು ಟ್ರಾಲಿ ಬ್ಯಾಗಿಗೆ ತುಂಬಿ ಬಾತ್ರೂಮ್ ನಲ್ಲಿ ಇಟ್ಟಿದ್ದಾನೆ. ಅಲ್ಲಿಂದ ಊಟ ಮಾಡಿದ್ದಾನೆ. ಅವನ ಪ್ಲಾನ್ ಇದ್ದಿದ್ದು ಬಹುಶಃ ಸುಟ್ಕೇಸನ್ನ ಕಾರ್ನಲ್ಲಿ ಸಾಗಿಸ್ಬೇಕು, ಎಲ್ಲಾದ್ರೂ ಒಂದ್ ಕಡೆ ಸಾಗಿಸ್ಬೇಕು ಅಂತ. ಅದಕ್ಕೆ ಅವಕಾಶ ಆಗ್ಲಿಲ್ಲ. ಸೀದಾ ಅಲ್ಲಿಂದ ಹೊರಗಡೆ ಹೋಗಿದ್ದಾನೆ, ನಾಪತ್ತೆ ಆಗಿದ್ದಾನೆ. ಕ್ರಮೇಣ ಮನೆಯವರಿಗೆ, ಪಕ್ಕದ ಮನೆಯವರಿಗೆ, ಓನರ್ಗೆ ಸ್ವಲ್ಪ ಡೌಟ್ ಬಂದಿದೆ, ಸೌಂಡ್ ಆಗಿದೆ. ಜೊತೆಗೆ ಮನೆಯಲ್ಲಿ ಒಂದ್ ರೀತಿ ಕಮಟು ವಾಸನೆ ಬರ್ಲಿಕ್ಕೆ ಶುರುವಾಗಿದೆ. ಯಾಕೆಂದ್ರೆ ರಕ್ತ ಇಡೀ ಚೆಲ್ಲಿದ್ರಿಂದ ಇಡೀ ಸ್ಮೆಲ್ ಬರ್ಲಿ, ಹೊಲಸು ವಾಸನೆ ಬರ್ಲಿಕ್ಕೆ ಶುರುವಾಗಿದೆ. ತಕ್ಷಣ ಓನರ್ ಬಾಗಿಲು ತೆರೆಯುವಂತ ಪ್ರಯತ್ನ ಮಾಡಿದರೆ ಆಗ್ಲಿಲ್ಲ. ಆಗ ಕಿಟಕಿಯಲ್ಲಿ ತೆಗೆದು ನೋಡುವಾಗ ಮನೆಯಲ್ಲಿ ರಕ್ತ ಕಾಣಿಸಿದೆ. ನಂತರ ಬಾತ್ರೂಮ್ಗೆ ಪೊಲೀಸರ ಜೊತೆ ಹೋದಾಗ ಎಲ್ಲ ಸತ್ಯ ಬಯಲಾಗಿದೆ. ಎಷ್ಟೊಂದು ಅಮಾನುಷವಾಗಿ ಕೊಂದಿದ್ದಂತಹ ರಾಕೇಶ್ ಅಲ್ಲಿಂದ ತಲೆ ಮರೆಸ್ಕೊಂಡಿದ್ದ. ಒಂದು ಅಪ್ಡೇಟ್ ಈಗ ಬಂದಿರೋ ಪ್ರಕಾರ ಆತ ಪೊಲೀಸರಿಗೆ ಸರೆಂಡರ್ ಆಗಿದ್ದಾನೆ ಮಹಾರಾಷ್ಟ್ರದಲ್ಲಿ. ಅಂದ್ರೆ ಹೋಗೋ ಮುಂಚೆ ವಿಷ ಕುಡ್ದಿದ್ದಾನೆ, ತನ್ನ ಕೃತ್ಯಕ್ಕೆ ಆ, ನನಗೆ ಶಿಕ್ಷೆ ಕೊಡಿ ಅಂತ ಕೇಳ್ಕೊಂಡಿದ್ದಾನೆ. ಜೊತೆಗೆ ನಾನು ಬದುಕೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿದ್ದಾನೆ. ಆ ಸಂದರ್ಭದಲ್ಲಿ ಏನಾಯ್ತು ಅಂತ ಪೊಲೀಸರಿಗೆ ವಿವರಣೆ ಕೊಟ್ಟಿದ್ದಾನೆ. ವಿಷಯವನ್ನ ಕುಡಿದು ಪೊಲೀಸ್ ಸ್ಟೇಷನ್ಗೆ ಹೋಗಿರುವಂತ ಈತನ ಪರಿಸ್ಥಿತಿ ಕೂಡ ಗಂಭೀರವಾಗಿದೆ. ಸದ್ಯ ಇವನನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಿ ಪೊಲೀಸರು ತನಿಖೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿ ಇಬ್ರು ಕೂಡ ಸಂಸಾರದ ವಿಚಾರಕ್ಕೆ ಕಿತ್ತಾಡ್ಕೊಂಡಿದ್ದು ಸತ್ಯ. ಆದ್ರೆ ಈ ರೀತಿ ಕೊಲೆಯಲ್ಲಿ ಅಂತ್ಯ ಆಗ್ತಿರೋದು, ಬೆಂಗಳೂರಿನಲ್ಲಿ ಸಾಯ್ತಾ ಇರುವಂತದ್ದು ಒಂದು ರೀತಿ ಕರಾಳತೆಗೆ ಮತ್ತು ಈಗಿನ ಗಂಡ ಹೆಂಡತಿ ನಡುವೆ ಒಂದು ಮಾನಸಿಕವಾಗಿ ಎಷ್ಟು ಬಾಂಧವ್ಯತೆ ಕೊರತೆ ಇದೆ ಅನ್ನುವಂಥದ್ದಕ್ಕೆ ಈ ಘಟನೆ ಸಾಕ್ಷಿ. ಸೊ ಈ ಬಗ್ಗೆ ಡಿ ಸಿ ಪಿ ಆಗಿರುವಂತಹ ಫಾತಿಮಾ ಅವರು ಸಂಪೂರ್ಣ ವಿವರಣೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಸಂಜೆ ಸುಮಾರು ಐದೂವರೆ ನಂತರ ನಮ್ಮ ಸೌತ್ ಈಸ್ಟ್ ಕಂಟ್ರೋಲ್ ರೂಮ್ಗೆ ಒಂದು ಕಾಲ್ ಬರುತ್ತೆ, ಈ ಥರ ಏನೋ ಹ್ಯಾಂಗಿಂಗ್ ಅಂದ್ಕೊಂಡು. ಆ ಕಾಲ್ ಇದು ಮಾಡಿಕೊಂಡು ನಮ್ಮ ಹುಳಿಮಾವು ಇನ್ಸ್ಪೆಕ್ಟರ್ ಮತ್ತು ಟೀಮ್ ಬಂದು ಚೆಕ್ ಮಾಡಿದಾಗ ಮನೆ ಲಾಕ್ಡ್ ಇತ್ತು. ಅದು ಓಪನ್ ಮಾಡಿ ನೋಡಿದಾಗ ಗೊತ್ತಾಗತ್ತೆ ಕಿ ಬಾತ್ರೂಮ್ದಲ್ಲಿ ಒಂದು ಸೂಟ್ ಕೇಸ್ ಇದೆ. ಸೊ ಪ್ರಾಬಬ್ಲಿ ಏನೋ ಅಫೆನ್ಸ್ ಆಗಿದೆ ಅಂದ್ಕೊಂಡು ಆಮೇಲೆ ಈಗೆಲ್ಲ ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಎಲ್ಲ ಬಂದು ತೆಗೆದು ನೋಡಿದಾಗ ಲೇಡಿದು ಬಾಡಿ ಇದೆ. It is intact, there are marks. ಮತ್ತು ಅವ್ರದ್ದು ಹಸ್ಬೆಂಡ್ ಇರಲಿಲ್ಲ. ಟ್ರ್ಯಾಕ್ ಮಾಡಿದಾಗ ಅವ್ರದ್ದು ಹಸ್ಬೆಂಡು ಡಿಟೈನ್ ಆಗಿದ್ದಾರೆ. We have taken up the one murder case.
ಕಾರಣ ಏನು ಅಂತ ಹೇಳಿ.
ಕಾರಣ ಏನು?
ಈಗ ತನಿಖೆ ಮಾಡ್ತೀವಿ, ಏನಾಯಿತು ಅಂದ್ಕೊಂಡು ಅವರು ಸಿಕ್ಕಿದ್ದಾರೆ. ಇವರಿಬ್ಬರು ಎರಡು ವರ್ಷ ಆಗಿದೆ ಮದುವೆ ಆಗಿ, ಮಹಾರಾಷ್ಟ್ರದವರು. ಇಲ್ಲಿ ಹೋದ ತಿಂಗಳು ಬಂದಿದ್ದರು ಜಾಬ್ ಮಾಡೋಕ್ಕೆ. ಅವರು ಐ ಟಿದಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಹಿಟಾಚಿ ಕಂಪ್ನಿದಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದಾರೆ.
ಈಕೆ
ಅವರು ಹೌಸ್ ವೈಫ್ ಇದ್ದರು, ಜಾಬ್ ಹುಡುಕ್ತಾ ಇದ್ರು ಅಂತೆ.
ಮೇಡಮ್, ಸೂಟ್ ಕೇಸಲ್ಲಿ ಬಾಡಿ
ಇಲ್ಲ ಇಲ್ಲ, ಪೀಸಸ್ ಇಲ್ಲ, ಬಾಡಿ ಫುಲ್ ಇದೆ.
ಫುಲ್ ಸೂಟ್ ಕೇಸಲ್ಲಿ
ಸೂಟ್ ಕೇಸಲ್ಲಿ ಇಟ್ಟಿದ್ದಾರೆ.
ಓಕೆ, ಅಂದರೆ ಕುತ್ತಿಗೆ ಕೊಯ್ದಿದ್ದ ಅಥವಾ ಹೇಗೆ, ಏನು?
ಅದು ನಾಳೆ ಇದರಿಂದ ಎಕ್ಸ್ಪರ್ಟ್ಸಿಂದ ನಾವು ಪಿ ಎಮ್ ಮಾಡಿಸಿದಾಗ ಗೊತ್ತಾಗುತ್ತೆ ಎಲ್ಲಿ ಏನೇನು ಇಂಜುರೀಸ್ ಇದೆ ಅಂತ.
ಅಲ್ಲ.
ಈಗ ಆತನೇ ಹೇಳಿದ್ದ ಹೇಗೆ ಅಂತ ಹೇಳಿ ಮೇಡಮ್, ಮಾಹಿತಿ ಹೇಗೆ ಬಂತು ಆತ ಕೊಲೆ ಮಾಡಿದ್ದಾನೆ ಅಂತ ಹೇಳಿ?
ನಮ್ಮ ಕಂಟ್ರೋಲ್ ರೂಮ್ ಬಂತು, ಹೇಗೆ ಮಾಹಿತಿ ಎಲ್ಲ ಬಂತು ಅಂತ ನಾವು ತನಿಖೆ ಮಾಡ್ತೀವಿ.
Thank you madam.